ಓಡ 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 ಓಡಲೇ ಲೇ, ಲೇ, ಓಡಲೇ ಓಡ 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 ಓಡಲೇ ಲೇ, ಲೇ, ಓಡಲೇ.
ಇದು ಸುಮಾರು ವರ್ಷಗಳಿಂದ ಹೆಲ್ಮೆಟ್ ಕೇಸ್ ಹಾಕ್ತಾನೆ ಇದ್ದೀವಿ. ಎಷ್ಟು ನಮ್ಮ ಸಾರ್ವಜನಿಕರಿಗೆ ಎಷ್ಟು ಅವೇರ್ನೆಸ್ ಮೂಡಿಸಿದ್ರು ಸಹ ಅವ್ರಿಗೆ ಇನ್ನೂ ಅವ್ರನ್ನೇ ಅವ್ರಿಗೆ ಇನ್ನೂ ಅರಿವೇ ಆಗ್ತಾ ಇಲ್ಲ. ಏನಕ್ಕಾದ್ರು ಏನು ಹೇಳಿದ್ರು ಕ್ಲೀನಾಗಿ ವಿವರವಾಗಿ ಹೇಳಿದ್ರು ಯಾಕೆ ಕಟ್ಟಬೇಕು, ಏನಾಗಬೇಕು, ನಾವು ಬಿದ್ದು ಸತ್ರ ಸಾಯ್ತೀವಿ ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದಾರೆ. ಹಂಗಾಗಿ ನೀವು ಮಾಧ್ಯಮ ಮಿತ್ರರವರು ಸ್ವಲ್ಪ ಹೆಚ್ಚು ಹೆಚ್ಚಾಗಿ ಪತ್ರಿಕಾದಲ್ಲಿ ಅವ್ರಿಗೆ ಅರ್ಥ ಆಗೋ ಥರ ವಿವರವಾಗಿ ತಿಳುವಳಿಕೆ ಹೇಳಿದ್ರೆ ಒಂದು ಸ್ವಲ್ಪ ಜನಗಳಿಗೆ ಅವೇರ್ನೆಸ್ಸು ಮೂಡಿಸ್ದಂಗೆ ಆಗುತ್ತೆ, ನಮಗೂ ಒಂದು ಸ್ವಲ್ಪ ಅನುಕೂಲ ಆಗ್ತೈತೆ. ಒಂದು ದಿನಕ್ಕೆ ಇನ್ನೂರು ಹಾಕ್ತೀವಿ, ನೂರು ಹಾಕ್ತಿದ್ದೀವಿ. ನಮಗೆ ಬಂದೋಬಸ್ಗಳೇನು ಇಲ್ಲ ಅಂತಂದರೆ ಇನ್ನೂರು ಇನ್ನೂರು ಚಿಲ್ಲರೆ ಹಾಕ್ತೀವಿ. ಬಂದೋಬಸ್ತ್ ಏನಾದ್ರು ಇದ್ದರೆ ನೂರು ಎಪ್ಪತ್ತು, ಎಪ್ಪತ್ತರ ಒಳಗಡೆ ಎಪ್ಪತ್ತು ನೂರು ಹಂಗೆ ಹಾಕ್ತಾಯಿದ್ವಿ. ದಿನಕ್ಕೆ ಮಿನಿಮಮ್ಮು ಒಂದು ಒಂದು ಲಕ್ಷದ ಮೇಲೆ ಅಮೌಂಟ್ ಕಟ್ತಾಯಿದ್ದೀವಿ. ಒಂದು ಲಕ್ಷ ಒಂದೂವರೆ ಲಕ್ಷ ಅಮೌಂಟು ಡೆಬಿಟ್ ಆಗ್ತಾಯಿದೆ ಸರ್ಕಾರಕ್ಕೆ. ಜನರು ನಮಗೆ ಗೊತ್ತಿಲ್ಲ ಅಂತಲೇ ಹೇಳ್ತಾರೆ. ನಾವು ಅದೇ ಹಂಗಾಗಿನೇ ನಾವು ಬ್ಯಾರೆ ಬ್ಯಾನರ್ ಮಾಡಿಸಿದ್ವಿ, ಅವೇರ್ನೆಸ್ ಮೂಡಿಸಿದ್ವಿ, ಸ್ಕೂಲ್ಗಳೆಲ್ಲ ಅವೇರ್ನೆಸ್ ಮೂಡಿಸ್ತಾ ಇದ್ವಿ, ಜನಸಂದಣಿ ಎಲ್ಲಿರುತ್ತೋ ಅಲ್ಲೆಲ್ಲ ಅವೇರ್ನೆಸ್ ಮೂಡಿಸ್ತಾ ಇದ್ವಿ. ಆದರೂ ಸಹ ಈ ಜನಗಳಿಗೆ ಇನ್ನ ಇನ್ನೂ ಎಚ್ಚೆತ್ಕೊಳ್ತಾ ಇಲ್ಲ. ಹಂಗಾಗಿ ತಮ್ಮ ಕಡೆಯಿಂದ ಮಾಧ್ಯಮ ಮಿತ್ರರು ಹೆಚ್ಚು ಹೆಚ್ಚಾಗಿ ಪ್ರಚಾರ ಮಾಡಿ, ಹೆಲ್ಮೆಟ್ ಕಡ್ಡಾಯ, ಇಲ್ಲ ಅಂತಂದರೆ ನಿಮಗೆ ಈ ಥರ ಫೈನ್ ಬೀಳುತ್ತೆ ಅಂತ ಹೇಳ್ಬಿಟ್ಟು ನೀವು ಒಂಚೂರು ಜಾಸ್ತಿ ಅವೇರ್ನೆಸ್ ಮೂಡಿಸಿದ್ರೆ ನಮ್ಗೆ ಅನುಕೂಲ ಆಗ್ತದೆ, ಜನಗಳಿಗೂ ಅನುಕೂಲ ಆಗ್ತೈತೆ. ಜನಗಳು ಬಿದ್ದು ಗಾಯಗಳಾಗೋದು ಸ್ವಲ್ಪ ಕಡಿಮೆ ಆಗ್ತೈತೆ. ಹೆಲ್ಮೆಟ್ ಹಾಕ್ಕೊಂಡು ಓಡಾಡಲಿಲ್ಲ ಅಂತಂದರೆ ಅಕಸ್ಮಾತ್ ಒಂದು ಆಕಸ್ಮಿಕವಾಗಿ ಬಿದ್ದು ತಲೆಗೆ ಪೆಟ್ಟಾಗೋದು ಕಡಿಮೆ ಆಗುತ್ತೆ ಅನ್ನೋದು ಅವ್ರಿಗೆ ಸ್ವಲ್ಪ ನೀವು ಕ್ಲೀನಾಗಿ ವಿವರವಾಗಿ ಅವ್ರು ಅವೇರ್ನೆಸ್ ಮೂಡಿಸಿದ್ರೆ ತುಂಬ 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 ಒಳ್ಳೆಯದು. ಏನು ಮಾಡೋಕ್ಕಾಗೋದಿಲ್ಲ, ನಾವು ಆ ಜನಗಳು ಕಾಪಾಡ್ಬೇಕಂತಂದರೆ, ಜನಗಳ ಪ್ರಾಣ ಕಾಪಾಡ್ಬೇಕಂತಂದರೆ ಟ್ರಾಫಿಕ್ಕಿಂದನೇ ಜಾಸ್ತಿ ಅನುಕೂಲ ಆಗೋದು ಜನಗಳಿಗೆ. ಹಂಗಾಗಿ ಟ್ರಾಫಿಕ್ನವರು ನಾವು ಅವ್ರಿಗೆ ಜಾಸ್ತಿ ಜಾಸ್ತಿ ಹೆಚ್ಚು ಹೆಚ್ಚಾಗಿ ಅವೇರ್ನೆಸ್ ಮೂಡಿಸ್ತಾ ಇದ್ದೀವಿ.
ಇವತ್ತು ಎಷ್ಟು ಕೇಸ್ ಆಗ್ತದೆ?
ಈಗ ಇವತ್ತು ಸುಮಾರು ಒಂದು ಇವತ್ತು ಬಂದೋಬಸ್ತು ಜಾಸ್ತಿ ಇತ್ತು, ಹಂಗಾಗಿ ಐವತ್ತು ಕೇಸ್ ಹಾಕಿರ್ತೀವಿ.